ಪ್ರೀತಿಸಿ ಮದುವೆಯಾದ ಚಿರು ಇನ್ನಿಲ್ಲವಾದ ಮೇಲೆ ಮತ್ತೆ ಹೊಸ ಬದುಕು ಕಟ್ಟಿಕೊಂಡವರು ಮೇಘನಾ ರಾಜ್. ಅಷ್ಟಕ್ಕೂ ಮೇಘನಾ ರಾಜ್ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದಾರೆ. ತಮ್ಮ ಸಿನಿಮಾ ವಿಚಾರ ಸೇರಿದಂತೆ ಮಗನ ಜೊತೆಗಿನ ವಿಡಿಯೋ ಹಾಗೂ ಫೋಟೋಗಳನ್ನು ಹಂಚಿಕೊಳ್ತಾನೆ ಇರ್ತಾರೆ. ಈ ಮೂಲಕ ತಮ್ಮ ಅಭಿಮಾನಿಗಳ ಜೊತೆಗೂ ಕನೆಕ್ಟ್ ಆಗಿಯೇ ಇರ್ತಾರೆ. ಇದೇ ಖುಷಿಯಲ್ಲಿ ತಮ್ಮ ಹೊಸ ಮನೆಯ ಗೃಹ ಪ್ರವೇಶದ ಫೋಟೋ ಶೇರ್ ಮಾಡಿಕೊಂಡಿದ್ದಾರೆ. ಮೇಘನಾ ರಾಜ್ ಇನ್ನು ಒಂದು ಚಿತ್ರವನ್ನು ಮಾಡಿದ್ದಾರೆ. ಹೌದು, ಬುದ್ಧಿವಂತ 2 ಚಿತ್ರದಲ್ಲೂ ಮೇಘನಾ ರಾಜ್ ಅಭಿನಯಿಸಿದ್ದಾರೆ. ಈ ಚಿತ್ರದ ಚಿತ್ರೀಕರಣ ಕಂಪ್ಲೀಟ್ ಆಗಿದೆ. ಸ್ಯಾಂಡಲ್ವುಡ್ ನಟಿ ಮೇಘನಾ ರಾಜ್ ಸರ್ಜಾ ಮತ್ತು ನಟ ಚಿರಂಜೀವಿ ಸರ್ಜಾ ಬಹುಕಾಲ ಪ್ರೀತಿ ಮಾಡಿ ಎರಡು ಮನೆಯವರನ್ನು ಕಷ್ಟಪಟ್ಟು ಮದುವೆಗೆ ಒಪ್ಪಿಸಿ ಸಪ್ತಪದಿ ತುಳಿದಿದ್ದರು. ಆದರೆ ಈ ಮುದ್ದಾದ ಜೋಡಿ ಮೇಲೆ ಅದ್ಯಾವ ಕೆಟ್ಟ ದೃಷ್ಟಿ ಬಿತ್ತೋ ಏನೋ, ಚಿರಂಜೀವಿ ಸರ್ಜಾ ಅಕಾಲಿಕವಾಗಿ ದೂರವಾದವರು. ಅಂದಿನಿಂದ ಈವರೆಗೂ ಎಲ್ಲ ನೋವನ್ನು ನುಂಗಿ ಮಗ ರಾಯನ್ ಜೊತೆಯಲ್ಲಿ ತಮ್ಮ ಖುಷಿಯನ್ನ ಕಾಣುತ್ತಾ ಜೀವನ ದೂಡುತ್ತಿದ್ದಾರೆ ಮೇಘನಾ. ಇದೀಗ ಮೇಘನಾ ಹೊಸ ಮನೆ ಕಟ್ಟಿ ಮಗನೊಂದಿಗೆ ಹೊಸ ಬದುಕು ಕಟ್ಟಿಕೊಳ್ಳುತ್ತಿದ್ದಾರೆ. ಕೋಟಿ ಬೆಲೆಯ ಅದ್ದೂರಿಯಾದ ಮನೆ ಕಟ್ಟಿಸಿ ಕೇವಲ ಆಪ್ತರ ಸಮ್ಮುಖದಲ್ಲಿ ಗೃಹ ಪ್ರವೇಶ ಮಾಡಿದ್ದು, ಅಕ್ಕ ನೀವು ಹೀಗೆ ನಗ್ತಾ ಖುಷಿಯಾಗಿರಿ ಎನ್ನುತ್ತಾ ಚಿರು ಮೇಘನಾ ಅಭಿಮಾನಿಗಳು ಕಾಮೆಂಟ್ ಮಾಡುತ್ತಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.